ಏನ್ ಮಾತಾಡಿದಿರಿ ಅಂತ?
ಆಕಿ ರೀ, ಆಕಿ ಏನು ಮಾತಾಡಿಲ್ಲ ಅಂದ್ರೆ ರೀ, ಮೊದ್ಲಿನ ಥರ ಹೆಂಗವ ಏನು ಅನ್ಗೂಡದನ ಆಕಿ ಮೊದ್ಲಿನ ಥರ ಮಾತಾಡ್ಲಿಲ್ಲ ರೀ ನಮ್ಮ ಕೂಡ. ಪೂರ ಆಕಿ ತಲೆ ಕೆಡಿಸ್ಬಿಟ್ಟಾನ್ರಿ ಮುಕಳೆಪ್ಪ. ಒಂದೇ ಹಿಡ್ತಾನ ಹಿಡ್ಕೊಂಡು ನಿಂತು ಬಿಟ್ಟಾಳ್ರಿ ಆಕಿ. ಹಂಗಲ್ವಾ ಹಿಂಗಲ್ವಾ ಅಂದ್ರು ಏನು ಮಾತಾಡವಲ್ರಿ ಆಕಿ. ಆಕಿ ಪೂರ ತಲೆ ತಿಕ್ಕಿ ಹುಚ್ಚ ಹಿಡ್ದತ್ರಿ ಆಕಿಗೆ. ಈಗ ತಲೆ ಕೆಟ್ಟಾರಂಗ ಮಾತಾಡತ್ತಾಳ್ರಿ, ಒಂದೀಟು ಚಂದೆ ಮಾತಾಡ್ಲಿಲ್ಲ ರೀ.
ಮತ್ತ್ ಈಗ ಏನ್ ಮಾಡುದ್ರಿ, ಮುಂದೆ ಹೆಂಗ್ ಮಾಡುದ್ರಿ?
ಈಗ ಆಕಿದು ಮುಂದುವರ್ಸ್ಬೇಕ್ರಿ ಅಂದ್ರೆ ಆಕಿ ತಲೆ ಒಟ್ಟು ವಾಸಿ ಆಗೋ ಮಟ್ಟ ನಾವು ಮುಂದುವರ್ಸೋರು ಅದೇವ್ರಿ.
ಅಲ್ಲ, ಈಗ ನಮ್ಮ ತಂದೆ ತಾಯಿ ತಲೆ ಕೆಡ್ಸ್ಯಾರ ಅಂತ ಆಕಿನ ಆರೋಪ ಮಾಡತ್ತಾಳ.
ಏನಿಲ್ರಿ, ನನಗೆ ಇಷ್ಟು ಜನ ಅದಾರೆ, ಆಕಿ ಪೂರ ತಲೆ ಕೆಟ್ಟೈತ್ರಿ. ಮೊದ್ಲಿನ ಥರ ನಾವು ಹತ್ತು ಕರೆದು ಬಾರ್ವಾ ಒಂದೇ ದಿನ ಎರಡೇ ದಿನ ಬಾ ಅಂದ್ರೆ ನಾ ಈಗ ಸದ್ಯ ಬರೋದೇ ಇಲ್ಲ, ಎಲ್ಲರೂ ಅವ್ರವ್ರ ಮನೆಗೆ ಹೋಗಿಂದ ಬರ್ತೇನೆ ಅಂತ ಆರೋಪ ಮಾಡತ್ತಾಳ್ರಿ.
ಅಲ್ಲ, ಈಗ ನೀವು ಬಂದಾಗ ಭೇಟಿ ಮಾಡಕ್ ಒಲ್ಲೆ ಅನ್ಲೇನ್ರಿ?
ಈಗ ಆಕಿ ಚಂದೆ ನಮ್ಮ ಕೂಡ ಮಾತಾಡಲಿಲ್ರಿ, ಮುಖ ಕೊಟ್ಟಾಕಿ ತಲೆ ಕೆಟ್ಟೈತ್ರಿ ಆಕಿದು, ಹುಚ್ಚ ಹಿಡ್ದೈತ್ರಿ.
ಕರೆದ್ರ ಬಾ ಅಂತಂದ್ರೆ
ಒಲ್ಲೆ ಅಂದ್ರಿ ಸರ್ ಆಕಿ, ನನ್ನ ತಲೆ ಕೆಟ್ಟೈತಿ ನೀವು ಹೋಗ್ಬಿಡ್ರಿ ಅಂದ್ರಿ.
ಅಲ್ಲ, ಈಗ ನಿಮ್ಮ ಮಗಳ ನಿಮ್ ಕೂಡ ಮಾತಾಡಕ್ ಹೋಲೆ ಅಂತಾಳಂದ್ರ ಏನ್ ಅಂತ?
ಅದ ತಲೆ ಪೂರ ಕೆಡ್ಸ್ಯಾನ್ರಿ ಮುಕಳೆಪ್ಪ ಆಕಿದು. ಆಕಿ ತಲೆಗೆ ಹಾಕಿ ತಿಕ್ಕ್ಯಾರ್ರಿ ಅವ್ರು, ಹುಚ್ಚ ಹಿಡ್ದೈತ್ರಿ ಆಕಿಗೆ ಈಗ ಸದ್ಯಕ್ಕೆ ನನ್ನ ಮಗಳಿಗೆ. ಆ ಹುಚ್ಚ ಒಟ್ಟ ಬಿಡಿಸೋ ದೈವ ಎಲ್ಲ ಏನು ಮಾಡ್ತೀರಿ ಮಾಡ್ರಿ ನೀವು.
ಅಲ್ಲ, ಈಗ.